ನೀವು ಮಾಡ್ಬಿಡಿ ನೀವು ಮಾಡ್ಬಿಡಿ ಸ್ವಾಮಿ ದಯವಿಟ್ಟು.
ಅವನೇ ಟಚ್ ಮಾಡ್ತಾರೆ ಬೋಳಿ ಮಗನೇ ಬೋಳಿ ಮಗನೇ ಬಂದ ನಾನು ಮಾತಾಡ್ಸೋಣ
ನೋಡಿ ಸರ್ ಹೆಂಗ್ ಬೇಡ ದುಡ್ಡು ಕೇಳಿದ್ರು ಕಣ ಬೋಳಿ ಮಗನೇ
ನಿಮ್ಮ ಅವ್ವ ದುಡ್ಡ ಕೊಟ್ಟಿಲ್ವಾ ನಿಂಗೆ? ಕೊಟ್ಟಿಲ್ವಾ ನಿಂಗೆ?
ಕಂಪ್ಲೇಂಟ್
ಏ ಇರ್ರಿ ಮಾ ಹೊಡೀರಿ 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 ಹೊ-
ಬರೀ ಅವನು ನೋಡಿ ಹೆಂಗ್ ಹೊಡ್ದ ನೋಡಿ ಸರ್ ವಿಡಿಯೋ ಎಲ್ಲ ಮಾಡ್ತಾ ಇರೋದು ಏನ್ ಮಾಡ್ದ ಅಂತ ಕೇಳ್ಬೇಕು
ಆಯ್ತು ಬಿಡ್ರಿ ಆಯ್ ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ ಲೇಡೀಸ್ಗೆ ಹೆಂಗ್ ಹೊಡಿತೀರಾ ಲೇಡೀಸ್ಗೆ ಹೆಂಗ್ ಹೊಡಿತೀರಾ ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ
ಅವ್ರು ಇಲ್ಲ
ನೋಡಿ ಸರ್.
ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಆಯ್ತು ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಲೇಡೀಸ್ ಮೇಲೆ ಕೈ ಮಾಡ್ತಾರಾ ಫಸ್ಟ್ ಅವರಲ್ಲ ನೀವು ಅವ್ರಿಗೆ ಹೊಡೆದಿದ್ದು
ಅವ್ನು ಯಾರು ಏನ್ ಮಾಡ್ದ ಅಂತ ಗೊತ್ತಿಲ್ವೇನ್ರಿ ಅವ್ರು ಹೊಡಿಬೋದಾ?
ಲಾಯರ್ ಆಗ್ಬಿಟ್ಟು
ಇರ್ರಿ ಬಿಡ್ರಿ ಜಾಗ ಬಿಡ್ರಿ ಆಯ್ತು ಬಿಡ್ರಿ
ಹೆಂಗ್ ಹೊಡ್ದ ನೋಡಿ ಸರ್
ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಟ್ಟು ಇರ್ರಿ ಇರ್ರಿ ಸುಮ್ನೆ ಇರ್ರಿ ಸುಮ್ನೆ ಓಯ್
ಸುಮ್ಮನಿರ್ರೆ ನೋಡಿ ಹೆಂಗ್ ಹೊಡಿತಾವ್ನೆ ಅಲ್ಲಿ ನೋಡಿ.
ಇರ್ರಿ ಯಾಕೆ ಯಾಕೆ ಇರ್ರಿ ಬಿಟ್.